ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let's start the discussion. First concept, Bhu Neer portal ಅಂತ. Okay, the Bhu Neer portal is used for, ಇದನ್ನ ಯಾವುದಕ್ಕೆ ಬಳಸಲಾಗುತ್ತದೆ ಅಂತಿದೆ ಈ ಒಂದು ಪೋರ್ಟಲ್ನ. Okay, answer will be NOC application for ground water extraction. ಅಂತರ್ಜಲ ಹೊರತೆಗೆಯುವಾಗಿ NOC ಬೇಕಾಗುತ್ತೆ ಇಲ್ಲಿ. NOC ಅಂತಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಓಕೆ, ಭೂ ನೀರ್ ಪೋರ್ಟಲ್ ಅಂತಕ್ಕಂಥದ್ದನ್ನು ಯಾರು ಲಾಂಚ್ ಮಾಡ್ತಾರೆ? 2024 ಲಾಂಚ್ ಮಾಡ್ತಾರೆ. ಯಾರು ಲಾಂಚ್ ಮಾಡ್ತಾರೆ? Central ground water authority launch ಮಾಡುತ್ತೆ. Okay, Central Ground Water Authority launch ಮಾಡ್ತಾರೆ. ಇದು ಯಾರ ಕೆಳಗೆ ಕೆಲಸ ಮಾಡುತ್ತೆ? Ministry of Jal Shakti. Ministry of Jal Shakti under ಕೆಲಸ ಮಾಡುತ್ತೆ ಇದು. ಸರಿ, ನೆಕ್ಸ್ಟ್ ಇದೊಂದು ಆನ್ಲೈನ್ ಪೋರ್ಟಲ್. ಇದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ನ ಇಶ್ಯೂ ಮಾಡುತ್ತೆ. ಯಾವುದಕ್ಕೆ ಇಶ್ಯೂ ಮಾಡುತ್ತೆ? ಇಂಡಸ್ಟ್ರಿಗೆ, ಇನ್ಫ್ರಾ ಮತ್ತು ಮೈನಿಂಗ್. ಸೊ ಯಾವುದಕ್ಕೆ ಗ್ರೌಂಡ್ ವಾಟರ್ನ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಇದು ಹೆಲ್ಪ್ ಇಶ್ಯೂ ಮಾಡುತ್ತೆ ಸರ್ಟಿಫಿಕೇಟ್ನ. ಇನ್ಫ್ರಾಸ್ಟ್ರಕ್ಚರು, ನೆಕ್ಸ್ಟು ಇಂಡಸ್ಟ್ರಿಗೆ, ಇಂಡಸ್ಟ್ರಿ ಪರ್ಪಸು, ಮೈನಿಂಗ್ ಪರ್ಪಸು, ಇವುಗಳಿಗೆ ಗ್ರೌಂಡ್ ವಾಟರ್ ಅಂತರ್ಜಲ ಯೂಸ್ ಮಾಡ್ಬೇಕಂದ್ರೆ NOC ಬೇಕಾಗುತ್ತೆ. NOC ಎಲ್ಲಿ ಇಶ್ಯೂ ಮಾಡ್ತಾರೆ? ಇಲ್ಲಿ ಇಶ್ಯೂ ಮಾಡ್ತಾರೆ, ಭೂ ನೀರು ಪೋರ್ಟಲಲ್ಲಿ. ಮತ್ತೆ ಇಲ್ಲಿ ನಾವು ನೋಡ್ತೀವಿ ಪ್ಯಾನ್ ಬೇಸ್ಡ್ ID ಇರುತ್ತೆ, QR code, ಇದೆಲ್ಲ ಇಂಪಾರ್ಟೆಂಟ್ ಇಲ್ಲ ಎಕ್ಸಾಮ್ ಪರ್ಪಸ್. NOC ಇಲ್ಲಿ ಭೂ ನೀರು ಪೋರ್ಟಲ್ ಇಶ್ಯೂ ಮಾಡ್ತಾರೆ. ನೆಕ್ಸ್ಟ್ ನಮ್ಗೆ ಇಲ್ಲಿ ಗ್ರೌಂಡ್ ವಾಟರ್ ಡೀಟೇಲ್ ಅನಾಲಿಸಿಸ್ ಎಲ್ಲ ಸಿಗುತ್ತೆ ಇಲ್ಲಿ ಈ ಒಂದು ಪೋರ್ಟಲ್ ಅಲ್ಲಿ. ಇಂಡಿಯಾದಲ್ಲಿ ಟ್ಯೂಬ್ವೆಲ್ಸ್ ನಾವು ಪಂಪ್ ಸೆಟ್ ಅಂತ ಅಂದ್ರೆ ಟ್ಯೂಬ್ವೆಲ್ಸ್ನ ಇರಿಗೇಷನ್ ಪರ್ಪಸ್ ಯೂಸ್ ಮಾಡ್ತಾರೆ. ಎಷ್ಟು ಪರ್ಸೆಂಟ್ ಯೂಸ್ ಮಾಡ್ತಾರೆ ಅಂತಂದ್ರೆ ಅರೌಂಡ್ 60%. 60% ಇರಿಗೇಷನ್ ಟ್ಯೂಬ್ವೆಲ್ಸ್ ಇಂದ ಆಗುತ್ತೆ. ಓಕೆ, ಅದರಿಂದ ಏನಾಗ್ತಿದೆ? ಗ್ರೌಂಡ್ ವಾಟರ್ ಡಿಪ್ಲೀಷನ್ ಆಗ್ತಾ ಇದೆ. ಫಾಸ್ಟ್ ಆಗಿ ಗ್ರೌಂಡ್ ವಾಟರ್ ಕಡಿಮೆ ಆಗ್ತಾ ಇದೆ. ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ನಾವು ನೋಡ್ತೀವಿ ಗ್ರೌಂಡ್ ವಾಟರ್ ಪೂರ್ತಿ ಕುಸಿದಿರೋದನ್ನ ಅಂತರ್ಜಲ ಕುಸಿದಿರೋದನ್ನ ನೋಡ್ತೀವಿ ನಾವು. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು ಭೂ ನೀರ್ ಪೋರ್ಟಲ್ ಬಗ್ಗೆ. Okay, we'll move to the next concept, Chagas disease. Chagas disease caused by. So ಈ ಚಾಗಾಸ್ ಕಾಯಿಲೆಯು ಇದರಿಂದ ಬರುತ್ತದೆ ಅಂತ ಕೇಳಿದ್ದಾರೆ, ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. Answer will be Trypanosoma cruzi. Trypanosoma cruzi ಇದೊಂದು ಪ್ರೋಟೋಸೋವನ್ ಪ್ಯಾರಾಸೈಟ್. ಇದು ಪ್ರೋಟೋಸೋವನ್ ಪ್ಯಾರಾಸೈಟು, ಇದರಿಂದ ಈ ಡಿಸೀಸ್ ಬರುತ್ತೆ. ಓಕೆ, ಇದರಿಂದ ಈ ಡಿಸೀಸ್ ಬರುತ್ತೆ, ಪ್ರೋಟೋಸೋವನ್ ಪ್ಯಾರಾಸೈಟ್ ಟ್ರೆಪಾನೋಸೋಮಾ ಕ್ರೂಜಿ ಅಂತೇಳಿ. ಇದೊಂದು ಇದ್ರದ್ದು ಹೆಸರು ಇದು. ಯಾವುದು ಈ ಪ್ಯಾರಾಸೈಟ್ ಹೆಸರು? ಟ್ರೆಪಾನೋಸೋಮಾ ಕ್ರೂಜಿ. ನಾರ್ಮಲಿ ಇದು ಹೆಂಗೆ ಸ್ಪ್ರೆಡ್ ಆಗುತ್ತೆ, ಟ್ರಾನ್ಸ್ಮಿಷನ್ ಹೆಂಗಾಗುತ್ತೆ, ಇಲ್ಲಿ ಇಂಪಾರ್ಟೆಂಟ್. ಟ್ರಾನ್ಸ್ಮಿಷನ್ ಹೆಂಗೆ ಅದರಿಂದ ಆಗುತ್ತೆ ನಾವಿಲ್ಲಿ ನೋಡ್ತೀವಿ. ಮೇನ್ಲಿ ಬೈ ಟ್ರಿಯಾಂಟೋಮೈನ್ ಅಂತ ಹೇಳಿದ್ದಾರೆ. ನಾರ್ಮಲ್ ಇದ್ರ ಹೆಸರು ಏನಂದ್ರೆ ಕಿಸ್ಸಿಂಗ್ ಬಗ್ಸ್ ಅಂತ ಕರೀತಾರೆ. ಇದಕ್ಕೆ ಕಿಸ್ಸಿಂಗ್ ಬಗ್ಸ್ ಅಂತ ಕರೀತಾರೆ.
ಇದು ಕಚ್ಚೋದ್ರಿಂದ ಬರುತ್ತೆ, ಇದು ಕಚ್ಚೋದ್ರಿಂದ ಬರುತ್ತೆ. ಇದು ಕಿಸ್ಸಿಂಗ್ ಬಗ್ಸ್ ಯಾಕಂತ ಕರೀತಾರೆ? ಇದು ಫೇಸಿಗೆ ಬೈಟ್ ಇದು ಮಾಡತ್ತೆ, ಇದು ಮುಖದ ಮೇಲೇನೆ ಕಚ್ಚುತ್ತೆ ಇದು. ಓಕೆ, ಫೇಸ್ ಬೈಟ್ ಮಾಡೋದ್ರಿಂದ ಇಲ್ಲ ನೋಡ್ಬೋದು ಸ್ಲೀಪ್. ಅದಕ್ಕೆ ಇದನ್ನ ಏನ್ ಮಾಡ್ತಾರೆ? ಕಿಸ್ಸಿಂಗ್ ಬೈಟ್ ಅಂತ ಕರೀತಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು ನಮಗೆ? ರೀಸನ್ ಇಂಪಾರ್ಟೆಂಟ್. ರೀಸನ್ ಯಾವೊಂದು ರೀಸನಲ್ಲಿ ಕಂಡುಬರುತ್ತೆ. Okay, Central America, South America, Mexico ಈ ಒಂದು ಪ್ರದೇಶದಲ್ಲಿ ನೋಡಕ್ ಸಿಗುತ್ತೆ. Endemic to South America, Central America, Mexico. Next ಇದ್ರದ್ದು ನಾವು ಸಿಂಪ್ಟಮ್ಸ್ ನೋಡ್ತೀವಿ. ಸಿಂಪ್ಟಮ್ಸ್ ಏನಿರ್ತವೆ? ಇದು ಇಂಪ್ಲಮೇಟ್ರಿ, ಇದು ಇಂಪ್ಲಮೇಟ್ರಿ ಅಂದ್ರೆ ಊದ್ಕೊಂಡ್ಬಿಡುತ್ತೆ. ಇಂಪ್ಲಮೇಟ್ರಿ ಊದ್ಕೊಂಡ್ಬಿಡುತ್ತೆ, ಎಲ್ಲಿ ಕಚ್ಚಿರುತ್ತೆ ನಾವಿಲ್ಲಿ ನೋಡ್ತೀವಿ. ಓಕೆ, ಸೊ ಇಲ್ಲಿ ಇಂಪಾರ್ಟೆಂಟ್ ಏನು? ಚಗಾ ಡಿಸೀಸು. ಇಲ್ಲಿ ಮೂರು ಫ್ಯಾಕ್ಟ್ಸ್ ಇಂಪಾರ್ಟೆಂಟ್ ಇದ್ರೆ ಸಾಕು ಸಾಕು. ಒಂದು ಎದರಿಂದ ಬರುತ್ತೆ? ಪ್ಯಾರಾಸೈಟಿಂದ ಬರುತ್ತೆ. ನೆಕ್ಸ್ಟು ಯಾವೊಂದು region? Central America, South America, Mexico. ಇದ್ರದ್ದು ಕಾಮನ್ ನೇಮ್ ಅಂತ ನೋಡಿದೀವಿ ನಾವಿಲ್ಲಿ, ಯಾವ್ದರಿಂದ ಟ್ರಾನ್ಸ್ಮಿಟ್ ಆಗುತ್ತೆ ಇದು ಗೊತ್ತಿದ್ರು ಇಲ್ಲಾದ್ರೂ ನಡೆಯುತ್ತೆ, ಬಟ್ ರೀಸನು ಮತ್ತೆ ಎದರಿಂದ ಬರುತ್ತೆ, ಇದು ಎರಡು ಭಾಳ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. Next concept, United Nation Development Programme Equator Initiative Award. Okay, ಇತ್ತೀಚೆಗೆ ಏನಾಗುತ್ತೆ ಇಲ್ಲಿ ನಮ್ಮದು ಕರ್ನಾಟಕ ಧಾರವಾಡ ಡಿಸ್ಟಿಕ್ಕು, ಧಾರವಾಡ ಡಿಸ್ಟಿಕ್ಕಲ್ಲಿ ಕುಂದಗೋಳ ತಾಲೂಕಲ್ಲಿ ಒಂದು ಸ್ಮಾಲ್ ವಿಲೇಜಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಈ ಅವಾರ್ಡ್ ಸಿಕ್ಕಿದೆ. ಈ ಅವಾರ್ಡು ಸಿಕ್ಕಿದೆ. ಯಾವುದು? United Nation Development Programme Equator Initiative Award ಸಿಕ್ಕಿದೆ. ಓಕೆ, ಹಾಗಾದ್ರೆ ಈ ಅವಾರ್ಡ್ ಏನು ಹೇಳುತ್ತೆ? Answer will be Nobel Prize for biodiversity conservation. ಜೀವ ವೈವಿಧ್ಯ ಸಂರಕ್ಷಣೆಗಾಗಿ ನೊಬೆಲ್ ಪ್ರಶಸ್ತಿ ಅಂತ ಹೇಳ್ತಾರೆ. ಇದು ಇದ್ರದ್ದು ಇನ್ನೊಂದು ಹೆಸರು, ಆಲ್ಸೋ ಕಾಲ್ಡ್. ಸೊ ಯಾಕೆ ಹೇಳ್ತಾರೆ ಅಂತಂದ್ರೆ ಇಲ್ಲ ನೋಡ್ತೀವಿ, ಇದನ್ನ 2 ವರ್ಷಗಳಿಗೊಮ್ಮೆ ಕೊಡ್ತಾರೆ. ಬೈ ಏನಿಲ್ಲ ಅಂತಂದ್ರೆ 2 ಇಯರ್ಸ್, 2 ವರ್ಷಕ್ಕೆ ಒಮ್ಮೆ ಕೊಡ್ತಾರೆ. ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ದು ಇನಿಷಿಯೇಟಿವ್ ಇದು, ಇಕ್ವೇಟರ್ ಇನಿಷಿಯೇಟಿವ್ ಅವಾರ್ಡ್ ಇದು. ಓಕೆ, ಇದೇನಂತಂದ್ರೆ ಇದೇನು ರೆಕಗ್ನೈಸ್ ಮಾಡುತ್ತೆ ಇಲ್ಲಿ ಏನಂತ ಕೊಟ್ಟಿದ್ದಾರೆ? ಕಮ್ಯುನಿಟಿ ಎಫರ್ಟ್ಸ್. ಕಮ್ಯುನಿಟಿ ಹೆಂಗಾಗಿರ್ಬೇಕು? ಲೋಕಲ್ ಕಮ್ಯುನಿಟಿ ಆಗಿರ್ಬೇಕು, ಲೋಕಲ್ ಕಮ್ಯುನಿಟಿ ಆಗಿರ್ಬೇಕು. Next efforts in reducing poverty, ಪಾವರ್ಟಿನ ಕಡಿಮೆ ಮಾಡೋಕ್ಕೆ ಎಫರ್ಟ್ ಮಾಡ್ತಾ ಇರಬೇಕು. ಅದ್ರ ಜೊತೆಗೆ ಬಯೋಡೈವರ್ಸಿಟಿ ಕನ್ಸರ್ವೇಷನ್ ಮಾಡ್ಬೇಕು ಇಲ್ಲಿ, ಬಯೋಡೈವರ್ಸಿಟಿ. ಸೊ ಈ ಒಂದು ಎರಡನ್ನ ರೆಕಗ್ನೈಸ್ ಮಾಡುತ್ತೆ. ಇದು ರೆಕಗ್ನೈಸ್ ಮಾಡಿ ಈ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಈ ಅವಾರ್ಡ್ನ ಕೊಟ್ಟಿದ್ದಾರೆ. ಇದ್ರದ್ದು ಎಷ್ಟು ಪ್ರೈಸ್ ಮನಿ ಇದೆ? 10,000 ಇದೆ, $10,000. 2025 ಥೀಮ್ ನೋಡ್ತೀವಿ ಇಲ್ಲಿ, women and youth leadership for nature based climate action. Okay, ಲೋಕಲ್ ಕಮ್ಯುನಿಟಿ ಪಾರ್ಟಿಸಿಪೇಟ್ ಮಾಡಿ ಎಫರ್ಟ್ಸ್ ಮಾಡ್ತಾ ಇರಬೇಕು ರೆಡ್ಯೂಸಿಂಗ್ ಪಾವರ್ಟಿನ ಕಡಿಮೆ ಮಾಡೋಕ್ಕೆ. ಅದ್ರ ಜೊತೆಗೆ ಏನು ಮಾಡ್ತಿರ್ಬೇಕು? ಬಯೋಡೈವರ್ಸಿಟಿ ಕನ್ಸರ್ವೇಷನ್ ಕೂಡ ಮಾಡ್ಬೇಕು ಇಲ್ಲಿ. ಓಕೆ, ಇದು ನಾವು ಕುಂದಗೋಳಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಕೊಟ್ಟಿದ್ದಾರೆ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇಲ್ಲಿ ನಮಗೆ ಇಷ್ಟು ಗೊತ್ತಿದ್ರೆ ಸಾಕು. Next concept, Bandipur tiger reserve. Bandipur tiger reserve is an ecological confluence of. Bandipur ಹುಲಿ ಅಭಯಾರಣ್ಯವು ಪರಿಸರ ವಿಜ್ಞಾನದ ಸಂಗಮ ಅಂದ್ರೆ ಯಾವ್ದು ಎರಡು ಬಂದ್ಬಿಟ್ಟು ಇಲ್ಲಿ ಜಾಯ್ನ್ ಆಗ್ತವೆ ಅಂತ ಕೇಳಿದ್ದಾರೆ. ಈಸ್ಟರ್ನ್ ಮತ್ತು ವೆಸ್ಟರ್ನ್ ಘಾಟ್ಸ್ ಬಂದು ಕೂಡುತ್ತೆ, ಅಲ್ಲಿ ಇದು ಒಂದು ನಮ್ ಟೈಗರ್ ರಿಸರ್ವ್ ನೋಡ್ತೀವಿ ನಾವು. ಓಕೆ, ಸೊ ಎಲ್ಲಿ ನೋಡ್ತೀವಿ ಇದು? ಮೈಸೂರು ಮತ್ತೆ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ನೋಡ್ತೀವಿ ಬಂಡೀಪುರ್ ಟೈಗರ್ ರಿಸರ್ವ್ನ. ಓಕೆ, ಇದು ಕರ್ನಾಟಕದಲ್ಲಿ ನೋಡ್ತೀವಿ. Next tri junction Karnataka, Tamil Nadu, Kerala tri junction ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಇದು part of Nilgiri biosphere reserve. ಇದು part of Nilgiri biosphere reserve. ಇದೊಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಯುನೆಸ್ಕೋ. ಓಕೆ, ನೆಕ್ಸ್ಟ್ ನಾವಿಲ್ಲಿ ಇಂಪಾರ್ಟೆಂಟ್ ಆಗ ಏನಾಗುತ್ತೆ, ಬಂಡೀಪುರ್ ಟೈಗರ್ ರಿಸರ್ವ್ದು ನಾರ್ತ್ಗೆ ಯಾವ ರಿವರ್ ಫ್ಲೋ ಆಗುತ್ತೆ? ನಾರ್ತಲ್ಲಿ ಕಬಿನಿ ರಿವರ್ ಫ್ಲೋ ಆಗುತ್ತೆ, ಕಬಿನಿ. ಸೌತಲ್ಲಿ ಮೊಯಾರ್ ರಿವರ್ ನೋಡ್ತೀವಿ, ಮೊಯಾರ್ ರಿವರ್. ಇಲ್ಲಿ ಎರಡು ಇಂಪಾರ್ಟೆಂಟ್ ಇವು. ಸೊ ಮೊಯಾರ್ ರಿವರ್ ಏನಾಗುತ್ತೆ ಇಲ್ಲಿ ನ್ಯಾಚುರಲ್ ಬಾರ್ಡರ್ ಆಗುತ್ತೆ ಬಿಟ್ವೀನ್ ಕರ್ನಾಟಕ, ತಮಿಳುನಾಡು. ಇದು ಇಲ್ಲಿ ಇಂಪಾರ್ಟೆಂಟ್, ಎರಡು important. Kabini river, next Moyar river, Moyar river, Kabini river. Bandipur tiger reserve. ಕರ್ನಾಟಕದಲ್ಲಿ ಟೈಗರ್ ರಿಸರ್ವ್ಸ್ ನೋಡ್ತೀವಿ, 5 ಟೈಗರ್ ರಿಸರ್ವ್ ಬರ್ತವೆ. Bandipur tiger reserve, next Biligiri Rangaswamy tiger reserve, Biligiri Ranganatha Swamy tiger reserve, Kali tiger reserve, Bhadra tiger reserve, Nagarhole tiger reserve. Total 5 tiger reserve ಬರ್ತವೆ ಕರ್ನಾಟಕದಲ್ಲಿ. Okay, next concept, Shreshtha state health regulatory excellence index. State initiative is launched by Shreshtha. ಇದೊಂದು ಇನಿಷಿಯೇಟಿವ್ನ ಯಾರು ಲಾಂಚ್ ಮಾಡಿದ್ದಾರೆ, ಯಾರು ಪ್ರಾರಂಭಿಸಿದ್ದು ಅಂತ ಕೇಳಿದ್ದಾರೆ. Answer will be CDSCO. CDSCO ಅಂತಂದ್ರೆ ಸೆಂಟ್ರಲ್ ಡ್ರಗ್ ಸ್ಟ್ಯಾಂಡರ್ಡ್ ಆರ್ಗನೈಸೇಷನ್ ಇದು. ಸೊ ಯಾವ ಒಂದು ಮಿನಿಸ್ಟ್ರಿ, ಯಾವ ಒಂದು ಸಚಿವಾಲಯ ಕೆಳಗಡೆ ಕೆಲಸ ಮಾಡುತ್ತಿದ್ದು? Ministry of health family welfare. Okay, so ಇದು ಒಂದು ಬೆಂಚ್ ಏನ್ ಮಾಡಕ್ ನೋಡ್ತಿದೆ, ಒಂದು ಬೆಂಚ್ ಮಾರ್ಕ್ ಸ್ಟಾರ್ಟ್ ಮಾಡ್ಬೇಕಂತ ನೋಡ್ತಿದೆ, ಸೆಟ್ ಮಾಡ್ಬೇಕಂತ ನೋಡ್ತಾ ಇದೆ ಸ್ಟೇಟ್ ಡ್ರಗ್ ರೆಗ್ಯುಲೇಟರಿ ಸಿಸ್ಟಮ್ ಅಲ್ಲಿ. ಇವು ಹೇಗೆ ಪರ್ಫಾರ್ಮ್ ಮಾಡ್ತಿದಾವೆ? CDSCO ಏನ್ ಮಾಡಕ್ ನೋಡ್ತಿದೆ, ಇಲ್ಲಿ ಸ್ಟೇಟ್ಸ್ ಇದಾವೆ, ಸ್ಟೇಟ್ಸ್ ಯಾವ ತರ ಪರ್ಫಾರ್ಮ್ ಆಗುತ್ತೆ ಅದಕ್ಕೆ ಸ್ಟೇಟ್ಸ್ ಇಂದ ಡೇಟಾ ಗ್ಯಾದರ್ ಮಾಡೋದು, ಗ್ಯಾದರ್ ಮಾಡಿ.
ಡೇಟಾ ಗ್ಯಾದರ್ ಮಾಡಿ ಇವುಗಳಿಗೆ ರಿಪೋರ್ಟ್ನ ಕೊಡೋದು, ಪರ್ಫಾರ್ಮೆನ್ಸ್ ರಿಪೋರ್ಟ್ನ ಕೊಡೋದು ಇವಕ್ಕೆ. ಇದು ಈ ನಿಟ್ಟಿನಲ್ಲಿ ಈ ಒಂದು ಇಂಡೆಕ್ಸ್ನ ಲಾಂಚ್ ಮಾಡಿದ್ದಾರೆ. ಓಕೆ, ಇಲ್ಲ ನೋಡ್ತೀವಿ ಮ್ಯಾನುಫ್ಯಾಕ್ಚರಿಂಗ್ ಯಾವ ಥರ, ಡಿಸ್ಟ್ರಿಬ್ಯೂಷನ್ ಹೆಂಗೆ ಆಗ್ತದೆ ಡ್ರಗ್ಸ್ನ, safety, drug safety, quality, infrastructure ಎಲ್ಲ. ಇಲ್ಲಿ ಡ್ರಗ್ಸ್ ಅಂದ್ರೆ ನಾವೇನು ನೋಡ್ತೀವಿ? ಮೆಡಿಸಿನ್ಸ್ ನೋಡ್ತೀವಿ. ಓಕೆ, ಮೆಡಿಸಿನ್ಸ್ ನೋಡ್ತೀವಿ. ಇಲ್ಲಿ ಇಂಪಾರ್ಟೆಂಟ್ ಏನು? ಶ್ರೇಷ್ಠ ಇನಿಷಿಯೇಟಿವ್ ಯಾವ್ದಕ್ಕೆ ಅಬ್ಜೆಕ್ಟಿವ್ ಕೇಳ್ತಾರೆ, ಅಬ್ಜೆಕ್ಟಿವ್ ಕೇಳ್ತಾರೆ. ನೆಕ್ಸ್ಟ್ ಇದು ಯಾರ್ದು ಇನಿಷಿಯೇಟಿವ್ ಕೇಳ್ತಾರೆ, ಇದು ಯಾರ್ದು ಇನಿಷಿಯೇಟಿವ್ ಕೇಳ್ತಾರೆ. ಇಲ್ಲಿ ಎರಡು ಇಂಪಾರ್ಟೆಂಟ್ ಆಗುತ್ತೆ. Next concept, Wallacean hominids. The recent discovery of Wallacean hominids artifacts was on which Indonesian island? Wallacean hominid ಕಲಾಕೃತಿಗಳು ಪತ್ತೆಯಾಗಿದ್ದು ಯಾವ ಇಂಡೋನೇಷ್ಯಾದ ದ್ವೀಪದಲ್ಲಿದೆ? Answer will be Sulawesi islands. ಇದು ಎಲ್ಲಿ ಬರುತ್ತೆ? ಇಂಡೋನೇಷ್ಯಾದಲ್ಲಿ ಬರುತ್ತೆ. ಇಲ್ಲಿ ಏನ್ ಹೇಳ್ತಿದ್ದಾರೆ? ವಾಲಸಿಯನ್ ಹೋಮಿನಿಡ್ಸ್ ಯೂಸ್ ಮಾಡತಕ್ಕಂಥ ಆರ್ಟಿಫ್ಯಾಕ್ಟ್ಸು, ಟೂಲ್ಸು ಎಲ್ಲಿ ಸಿಕ್ಕಿದಾವೆ ಅಂತ ಹೇಳ್ತಿದ್ದಾರೆ? ಈ ಒಂದು ಐಲ್ಯಾಂಡ್ ಅಲ್ಲಿ ನೋಡಕ್ಕೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಇವ್ರು ಯೂಸ್ ಮಾಡ್ತಕ್ಕಂಥ ಟೂಲ್ಸು. ಇವರು prehistoric human, prehistoric man. Okay, prehistoric, before history. Okay, ನಾವಿಲ್ಲಿ ನೋಡ್ತೀವಿ ಅರ್ಲಿಯೆಸ್ಟ್ ಹ್ಯೂಮನ್ಸ್ ಇನ್ ವಲಸಿಯಾ ಈ ಒಂದು ಐಲ್ಯಾಂಡ್ಸ್ ಅಲ್ಲಿ believe to be Homo erectus ಅಂತ ಕರಿತೀವಿ. ಅವ್ರಿಗೆ ನಾವೇನಂತೀವಿ? ಪ್ರೀ ಹಿಸ್ಟಾರಿಕ್ ಅಂತ ಕರಿತೀವಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು? ಇದೊಂದು ವಲಸಿಯನ್ ಹೋಮಿನಿಡ್ಸ್ ಆರ್ಟಿಫ್ಯಾಕ್ಟ್ಸ್ ಯಾವ ಒಂದು ಐಲ್ಯಾಂಡು, ಇದು ಐಲ್ಯಾಂಡ್ ಇಂಪಾರ್ಟೆಂಟ್ ಆಗುತ್ತೆ. ಡೈರೆಕ್ಟ್ ಆಗಿ ಸುಲವೇಸಿ ಕೊಟ್ಬಿಟ್ಟು ಯಾವ ಯಾವ ದೇಶಕ್ಕೆ, ಯಾವ್ದು ಕಂಟ್ರಿಗೆ ಸಂಬಂಧ ಬರುತ್ತೆ ಅಂತ ಡೈರೆಕ್ಟ್ ಆಗಿ ಕ್ವಶನ್ ಬರುತ್ತೆ. ಇದು ಇದೇ ತರ ಕ್ವಶನ್ ಬರುತ್ತೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು, Indonesia. Next concept, orbiting carbon observatories, OCO. The main objective of NASA orbiting carbon observatory. Okay, ಉದ್ದೇಶ ಏನು ಕೇಳಿದ್ದಾರೆ? ಸೊ ಇಲ್ಲಿ orbiting carbon observatory. So carbon observatory ಅಂತಂದ್ರೆ answer will be carbon dioxide. But OC1 ಅಂತ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. ಸೊ OC1 ಏನಂತ ಗೊತ್ತಿಲ್ಲ ಇದ್ರೆ ಆನ್ಸರ್ ಮಾಡಕ್ ಬರಲ್ಲ. ಓಕೆ, ಇಲ್ಲಿ ಏನಾಗುತ್ತೆ? ಇದು ನಾಸಾದು. ಇಲ್ಲಿ ಇಂಪಾರ್ಟೆಂಟ್ ಏನು? ಯಾರು ಲಾಂಚ್ ಮಾಡಿದ್ದಾರೆ? ನಾಸಾ ಲಾಂಚ್ ಮಾಡಿದೆ. ಇದೊಂದು ಅಬ್ಸರ್ವೇಟರಿ ಅಂತ ಹೇಳ್ತಿದ್ದಾರೆ. ಅಬ್ಸರ್ವೇಟರಿ ಆದ್ರೆ ಏನ್ ಅಬ್ಸರ್ವ್ ಮಾಡಿದೆ? ಇದು ಸೀರೀಸ್ ಆಫ್ ಸ್ಯಾಟಲೈಟ್ಸ್. ಇವು ಸ್ಯಾಟಲೈಟ್ಸ್ ಸೀರೀಸ್ ಇದಾವೆ ಇವು ಸ್ಯಾಟಲೈಟ್ಸ್. ಸೊ ಒಂದಾದ ನಂತರ ಒಂದು ಲಾಂಚ್ ಮಾಡಿದ್ದಾರೆ, ಸೀರೀಸ್ ಆಫ್ ಸ್ಯಾಟಲೈಟ್ಸ್. ಏನ್ ಅಬ್ಸರ್ವ್ ಮಾಡುತ್ತೆ? ಕಾರ್ಬನ್ ಡೈಆಕ್ಸೈಡ್ ಅಬ್ಸರ್ವ್ ಮಾಡುತ್ತೆ. ಕಾರ್ಬನ್ ಡೈಆಕ್ಸೈಡ್ ಅಬ್ಸರ್ವ್ ಮಾಡುತ್ತೆ. ಎಲ್ಲಿದ್ದು? ಅಟ್ಮಾಸ್ಫಿಯರ್ ಅಲ್ಲಿದ್ದು, ಅಟ್ಮಾಸ್ಫಿಯರ್ ಅಲ್ಲಿದ್ದು. ಸೊ ನಾವೇನ್ ನೋಡ್ತಾ ಇದೀವಿ? ಇನ್ಕ್ರೀಸ್ ಆಗೋ carbon dioxide level. So increasing ಆಗೋದ್ರಿಂದ ಏನಾಗ್ತಿದ್ವಿ? ಏನ್ ಇಂಡ್ಯೂಸ್ ಆಗ್ತಿದೆ? Climate change. Climate change.
ಅರ್ಲಿ ಆಗ್ತಾ ಇದೆ. ಕ್ಲೈಮೇಟ್ ಚೇಂಜ್ ಅಂತ ಆಗಲೇಬೇಕು, ಬಟ್ ಇದು ಅರ್ಲಿ ಆಗ್ತಾ ಇದೆ because of increase in carbon dioxide. So ಇದು ಪಾರ್ಟ್ ಆಫ್ ಕ್ಲೈಮೇಟ್ ಚೇಂಜ್ ನಾವು ಗ್ಲೋಬಲ್ ವಾರ್ಮಿಂಗ್ ಅಂತ ಕೂಡ ನೋಡ್ತೀವಿ. ಇಲ್ಲಿ ಪಾರ್ಟ್ ಆಫ್ ಕ್ಲೈಮೇಟ್ ಚೇಂಜ್ ನಾವು ಗ್ಲೋಬಲ್ ವಾರ್ಮಿಂಗ್ ನೋಡ್ತೀವಿ. ಗ್ಲೋಬಲ್ ವಾರ್ಮಿಂಗ್ ಅಂತಕ್ಕಂಥದ್ದು small concept, single concept climate ಚೇಂಜಲ್ಲಿ. Climate change ಅಂತಕ್ಕಂಥದ್ದು ಲಾರ್ಜರ್ ಕಾನ್ಸೆಪ್ಟ್, ಇದು ಲಾರ್ಜರ್ ಕಾನ್ಸೆಪ್ಟ್. ಓಕೆ, ಇಲ್ಲಿ ಸುಮಾರು ಬರುತ್ತೆ. ಗ್ಲೋಬಲ್ ವಾರ್ಮಿಂಗ್ ಏನು ಕಾನ್ಸಂಟ್ರೇಟ್ ಮಾಡುತ್ತೆ? Only increase in temperature concentrate ಮಾಡುತ್ತೆ. ಓಕೆ, ಇಲ್ಲಿ OCO ಬಗ್ಗೆ ನೋಡೋಕೆ ಬಂದಾಗ ನಾವು ಸೀರೀಸ್ ಆಫ್ ಸ್ಯಾಟಲೈಟ್ಸ್ ಅಂತ ಹೇಳಿದ್ವಿ. ಫಸ್ಟಿಗೆ 2009 ಲಾಂಚ್ ಮಾಡ್ತಾರೆ, ಫೇಲ್ ಆಗುತ್ತೆ. ನೆಕ್ಸ್ಟ್ 2014, 2019 ನೋಡ್ತೀವಿ. ಇಲ್ಲಿ ಹೈ ರೆಸಲ್ಯೂಷನ್ ಮ್ಯಾಪ್ಸ್ ಅಲ್ಲಿ ನೋಡ್ತಾರೆ. ಎಲ್ಲಿ ಹೆಲ್ಪ್ ಆಗುತ್ತೆ ಆಲ್ರೆಡಿ ನೋಡಿದ್ವಿ. ಅಗ್ರಿಕಲ್ಚರ್ ಹೆಲ್ಪ್ ಆಗುತ್ತೆ ಅಂತಾರೆ. ನಮ್ಗೆ ಇಂಪಾರ್ಟೆಂಟ್ ಏನಿಲ್ಲಿ ಕ್ಲೈಮೇಟ್ ಸ್ಟಡೀಸ್. ಸೊ ಎದಕ್ಕೆ ಹೆಲ್ಪ್ ಆಗುತ್ತೆ ಇದು? Climate change, climate change, climate change ಆ ಥರ ಆಗ್ತಿದೆ ನೋಡೋಕ್ಕೆ. ಇತ್ತೀಚೆಗೆ ಅಮೆರಿಕ ಇದನ್ನ ಸ್ಟಾಪ್ ಮಾಡ್ಬೇಕಂತ ನೋಡ್ತಾ ಇದೆ, ಅದಕ್ಕೆ ಇದು ನ್ಯೂಸಲ್ಲಿ ಇತ್ತು. ಓಕೆ, OCO ಬಗ್ಗೆ ನಿಮಗೆ ಗೊತ್ತಿರಲೇಬೇಕಾಗುತ್ತೆ ಇಲ್ಲಿ. Next cess. Which of the following is true about cess? Cess ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತ ಕೇಳ್ತಾರೆ. Answer will be it is levied as an additional tax for a specific purpose. ಇದನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ಹೆಚ್ಚುವರಿ ತೆರಿಗೆಯಾಗಿ ವಿಧಿಸಲಾಗುತ್ತದೆ. ಇದು ಸೆಸ್ ಅಂದ್ರೆ ಏನಿಲ್ಲಿ? ಇದೊಂದು tax on tax. ಇದು tax on tax, additional tax ಅಂತ ಕರಿತೀವಿ. ಟ್ಯಾಕ್ಸ್ ಆನ್ ಟ್ಯಾಕ್ಸ್ ಅಥವಾ ಅಡಿಷನಲ್ ಟ್ಯಾಕ್ಸ್. ಅಡಿಷನಲ್ ಟ್ಯಾಕ್ಸ್ ಆದರೆ ಇಲ್ಲಿ ನಿರ್ದಿಷ್ಟ ಉದ್ದೇಶ ಇದೆ, ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನಿರ್ದಿಷ್ಟ ಉದ್ದೇಶ ಅಂದ್ರೆ ಸ್ಪೆಸಿಫಿಕ್ ಪರ್ಪಸ್ ಭಾಳ, ಅದಕ್ಕೆ ಮಾತ್ರ ಇದನ್ನ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಅಲ್ಲಿ ನೋಡ್ತೀವಿ, ಅಡಿಷನಲ್ ಟ್ಯಾಕ್ಸ್ ಆಯಿತು, existing tax on existing tax for a specific purpose. So ಇಲ್ಲಿ ಎಕ್ಸಾಂಪಲ್ ಕೊಡ್ತಾರೆ, ಸ್ವಚ್ಛ ಭಾರತ್ ಟ್ಯಾಕ್ಸ್, ಸ್ವಚ್ಛ ಭಾರತ್ ಸೆಸ್, ಇದನ್ನು ಕಲೆಕ್ಟ್ ಮಾಡ್ತಾರೆ ಸ್ವಚ್ಛ ಭಾರತ್ ಮೇಂಟೆನೆನ್ಸ್ಗೋಸ್ಕರ. ಓಕೆ, ಇದೆಲ್ಲಿ ಕಲೆಕ್ಟ್ ಆಗುತ್ತೆ? ಕನ್ಸಾಲಿಡೇಟೆಡ್ ಫಂಡಿಗೆ ಕಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಇದು ಅಪ್ರೋಪ್ರಿಯೇಟ್ ಮಾಡ್ತಾರೆ ಫಾರ್ that purpose, ಆ ಒಂದು ಪರ್ಪಸ್ಗೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಟ್ಯಾಕ್ಸ್ಗೆ ವರ್ಸಸ್ ಸೆಸ್ ಕೆಲವೊಂದಿಷ್ಟು ಡಿಫ್ರೆನ್ಸ್ ನೋಡ್ಬೇಕಂದ್ರೆ, ಟ್ಯಾಕ್ಸ್ ಕೂಡ ಎಲ್ಲಿಗೆ ಸೇರತ್ತೆ? ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾಗೆ ಸೇರುತ್ತೆ. ಓಕೆ, ನೆಕ್ಸ್ಟ್ ಇದನ್ನ ಏನು ಮಾಡ್ಬೇಕಾಗತ್ತೆ? ಇಲ್ಲಿ ಅವರು ಎನಿ ಪರ್ಪಸ್ಗೆ ಯೂಸ್ ಮಾಡ್ಬೋದು ಇದನ್ನ, ಸಾಕು ಇದನ್ನು ಟ್ಯಾಕ್ಸ್ನ ಗೌರ್ಮೆಂಟು. ಮತ್ತೆ ಇದನ್ನ ಏನು ಮಾಡ್ತಾರೆ? ಸ್ಟೇಟ್ಸ್ಗೆ ಶೇರ್ ಮಾಡಬೇಕಾಗತ್ತೆ, ಸ್ಟೇಟ್ಸ್ಗೆ ಶೇರ್ ಮಾಡಲೇಬೇಕಾಗತ್ತೆ ಇಂತಿಷ್ಟು ಪರ್ಸೆಂಟ್. ಸೆಸ್ ಇದು ಕೂಡ ಕನ್ಸಾಲಿಡೇಟೆಡ್ ಫಂಡ್ಗೆ ಇದಾಗುತ್ತೆ, ಬಟ್ ಇಲ್ಲಿ ಸ್ಪೆಸಿಫಿಕ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡ್ಬೇಕು ಇದನ್ನ. ಸ್ಪೆಸಿಫಿಕ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡ್ತಾರೆ. ನೆಕ್ಸ್ಟು ಇಲ್ಲಿ ನಾವು ಅಬ್ಸರ್ವ್ ಮಾಡ್ತೀವಿ, ಇದನ್ನ ಸ್ಟೇಟ್ಸ್ಗಳಿಗೆ ಮೇ ಬಿ ಶೇರ್ ಮಾಡ್ಬೋದು ಅಥವಾ ಮೇ not, ಮಾಡದೇ ಇರ್ಬೋದು, ಮೇ not. Okay, ಇಲ್ಲಿಷ್ಟು ಇವೆರಡು ಡಿಫ್ರೆನ್ಸಸ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಸೆಸ್ ಅಲ್ಲಿ. ಓಕೆ, ಇದೇ ಥರ ಸರ್ಚಾರ್ಜ್ ಕೂಡ ಬರುತ್ತೆ, ಅದು ಇದೇ ಥರ ಬರುತ್ತೆ, but slightly different. Okay, we discuss today's most important current affairs in MCQ form. Okay, thank you for watching. Will see you next session.